ನಮಸ್ಕಾರ ಎಲ್ಲ ಕಲಾವಿದರು. Facebook page, Facebook group, Insta, YouTube channel ಮತ್ತು ಶೇರ್ ಚಾಟ್. ಬೇವೂರು, ಬಾಗಲಕೋಟೆ ತಾಲೂಕು. ನಾನು ಶ್ರೀಕಾಂತ್ ಬಿಲಿಕೇರಿ. ನಿನ್ನೆ ದಿವಸ ಕರೆಂಟಿನ ಸಮಸ್ಯೆಯಿಂದಾಗಿ ಒಂದೇ ಭಾಗಕ್ಕೆ ನಿಂತಿತ್ತು. ಅದೇ ಸಂದರ್ಶನ ಕಲ್ಲೂರು ಕಂಪ್ನಿಯವ್ರನ್ನ ಸಂದರ್ಶನವನ್ನು ಇವತ್ತು ಮುಂದುವರಿಸ್ತಾ ಇದ್ದೀವಿ. ಶ್ರೀ ಗುರು ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲ್ಲೂರು, ಅದೇ ಸಂದರ್ಶನವನ್ನು ಇವತ್ತು ಮುಂದುವರಿಸ್ತೀವಿ. ಆರಂಭದಲ್ಲೇ ಇವತ್ತು ರಂಗಭೂಮಿಯ ಹಿರಿಯ ಕಲಾವಿದರು ಶ್ರೀ ವರವಿ ಫಕ್ಕೀರಪ್ಪನವರು. ವರವಿ ಫಕ್ಕೀರಪ್ಪನವರು ಅಂತ ಇದ್ದಂಗೆ ತಮ್ಮೆಲ್ಲರಿಗೂ ನೆನಪಾಗ್ತಕ್ಕಂಥದ್ದು ಮಲ್ಲಪ್ಪ ಶೆಟ್ಟಿ, ಕಿತ್ತೂರು ಚೆನ್ನಮ್ಮ ನಾಟಕದ ಮಲ್ಲಪ್ಪ ಶೆಟ್ಟಿ ಪಾತ್ರಧಾರಿ. ಅದರಲ್ಲೇ ಒಂದು ದೊಡ್ಡ ಮಟ್ಟದ ಹೆಸರು ಮಾಡಿದಂಥವ್ರು. ಅವರು ಇವತ್ತು ತೀರು ಹೋಗಿದ್ದಾರೆ. ದೇವರು ಅವರ ಆತ್ಮಕ್ಕೆ ಸ್ಥಿರಶಾಂತಿ ಕೊಡಲಿ ಅಂತ ಬೇಡ್ಕೊಳ್ತಾ, ಮತ್ತೆ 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 ಯಥಾ ಪ್ರಕಾರ ಕಲಾವಿದರಾಗಲಿ ವರವಿ ಫಕ್ಕೀರಪ್ಪನವರು ಹುಟ್ಟಿ ಬರಲಿ ಅಂತ ನಾವು ಪ್ರಾರ್ಥಿಸ್ತೀವಿ. ದಯವಿಟ್ಟು ನೀವು ಪ್ರಾರ್ಥಿಸಿ ಅಂತ ಹೇಳ್ತಾ, ನಿನ್ನೆ ದಿವಸ ನಮ್ಮ ಸಂದರ್ಶನ ಎಲ್ಲಿಗೆ ನಿಂತಿತ್ತು ಅಂದ್ರೆ ಕಲ್ಲೂರು ಜಯಮ್ಮನವರ ಮದುವೆ ಕಾರ್ಯಕ್ರಮದ ಬಗ್ಗೆ ಅದೇ ಸಂದರ್ಶನ ನಡೆದಿತ್ತು. ಅದನ್ನೇ ಇವತ್ತು ಭಾಗ 2 ಆಗಿ ಮುಂದುವರಿಸ್ತಾ ಇದ್ದೀವಿ. ಬಳ್ಳಾರಿನಲ್ಲಿ ಕಲ್ಲೂರು ಜಯಮ್ಮನವರು ಮದುವೆ ಮಾಡ್ಕೊಂಡು ಬಂದರು ಕಲ್ಲೂರು ಬಸಪ್ಪನವ್ರನ್ನಂತ ಮಾತಾಡಿದ್ದೀವಿ. ಆಮೇಲೆ ಕಲ್ಲೂರು ಜಯಮ್ಮನವರು ಅವ್ರು ಯಾವ ಒಂದು ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು, ಅವ್ರ ಮನೆಯಲ್ಲಿ ಯಾರಾದರೂ ಕಲಾವಿದರಾಗಲಿ ಕಲಾವಿದರಾಗಲಿ ಇದ್ರ, ಜಯಮ್ಮನವ್ರು ಹೆಂಗೆ ಬಂದರು?
ಅವ್ರ ತಂದೆಯರು ಕಲಾವಿದರು.
ಹಾಂ, ಯಾರವರು?
ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಕ್ರಿಶ್ಚಿಯನ್ಸ್ ಅವರು. ತಾಯಿಯರು.
ಹಾಂ,
ಅವರು ತಂದೆಯರ ಹೆಸರು ಫಾರೆಂಡಸ್ ಅಂತಿದ್ರು.
ಹ್ಞೂ.
ನಾವು ಯಾಕಂದ್ರೆ ಅವಾಗ ಕಾಲದಾಗ ನಾವು ಏನೋ
ಇಲ್ಲ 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 ಇಲ್ಲ.
ಅವರು ಈ ಮದುವೆ ಕಾರ್ಯಕ್ರಮಕ್ಕೆ ಈ ಬೆಂಡಬಾಜ್ ಅನ್ನೋದು ಇತ್ತಲ್ಲ, ಹಾಂ, ಬ್ಯಾಂಜೋ ಕಂಪನಿಯಲ್ಲಿ ಅವರು ನುಡಿಸ್ತಿದ್ರು.
ಬ್ಯಾಂಜೋ ಕಂಪನಿ. ಹಾಂ.
ಅದೊಂದಿಷ್ಟು ಮಾಡಿಕೊಂಡು ಇವ್ರಿಗೊಂದು ಸ್ವಲ್ಪ ಕಲೆ ನಮ್ಮ ತಾಯಿಯರಿಗೆ ಒಲಿತು, ಉಳ್ಕಿದವ್ರಿಗೆ ಯಾರಿಗೂ ಒಲ್ದಿಲ್ಲ ಅವ್ರ ಮನೆಯಲ್ಲಿ.
ಹಾಂ.
ಅವರಿಗೆ ನಮ್ಮ ತಾಯಿಯರಿಗೆ ಅಷ್ಟೇ ಒಲಿತು. ಅದು ನಾಟಕ ಕಂಪ್ನಿಗೆ ಹೀಗೆಲ್ಲ ಕೇಳ್ಕೊಂಬಂದು ಗುಬ್ಬಿ ಕಂಪ್ನಿ, ಆಮೇಲೆ ಗೋಕಾಕ್ ಕಂಪ್ನಿಗೆ ಬಂದು ಪಾತ್ರ ಕಲಿತು.
ಹಾಂ.
ಅದ ನಂತರ ಮತ್ತು ನಮ್ಮ ಅಪ್ಪರು ಅಲ್ಲೇ ಇದ್ದರು. ಮತ್ತು ಗೋಕಾಕ್ ಬಸಣ್ಣಪ್ಪರು ಅವರೇ, ಇಲ್ಲ ಒಳ್ಳೆ ಜೋಡಿ, ನೀವು ಮದುವೆ ಆಗಿಬಿಡ್ರಿ ಅಂದರು. ನಮ್ಮ ಅಪ್ಪರು ಇಲ್ಲ ಆಯಿತು, ನಾನು ಊರಾಗ ಬೇರೆದವ್ರು ಕಟ್ತಾರೆ, ಬೇಡ ಬೇಡ ನಾ ಇಲ್ಲೇ ಮದುವೆ ಆಗ್ತೀನಿ ಅಂತ ಊರನ್ನವ್ರನ್ನೆಲ್ಲ ತಿರ್ಕರ್ಸಿ ಇವರೇ ಮದುವೆ ಆಗಿಬಿಟ್ರು. ಮದುವೆ ಆಯಿತು. ಮದುವೆ ಆಗಿಂದ ಸೀದಾ ಮತ್ತು ಬಳ್ಳಾರಿ ಕ್ಯಾಂಪ್ ಮುಗ್ದಿಂದ ನಮ್ಮ ತಾಯಿಯವ್ರನ್ನ ಊರಿಗೆ ಕರ್ಕೊಂಡು ಹೋದರು.
ಹಾಂ.
ಊರಿಗೆ ಕರ್ಕೊಂಡು ಹೋಗಿ ಮತ್ತು ಊರಾನವ್ರು, ಎಲ್ಲಪ್ಪ ನಮ್ಗೆ ಯಾಕೆ ನೀ ಹೇಳೇ ಇಲ್ಲ, ನೀ ಅವ್ರನ್ನೇ ಕಟ್ಕೊತೀನಿ ಅಂದ್ರೆ ನೀ ರೆಡ್ಡಿಯರ್ ಮನ್ತಂದ ಹುಟ್ಟಿ, ನಮಗೇನಿಲ್ಲ, ನಾವು ಅದು ಜಾತಿ ಅದರಿಂದ ನೀ ಕಟ್ಕೊಂಡಿಲ್ಲ, ನಮ್ಮ ಜಾತಿಯಾಗ ಹಾಕ್ಕೊಂತೀವಿ ನಾವು, ಅದೇನೈತಿ ಅಂಥೇಳಿ ಮತ್ತು ಲಿಂಗೈಕ್ಯ ಮಾಡಿಸಿ ನ್ಯಾಲಿಗೆಲ್ಲ ಸುಟ್ಟು ತಾಯಿದು
ಹಾಂ, ಹಾಂ, ಹಾಂ ಹಾಂ, ಹ್ಞೂ, ಅವು ಮಾಡ್ತಕ್ಕಂಥ ಶಾಸ್ತ್ರಾದಿಗಳನ್ನೆಲ್ಲ ಮಾಡಿಬಿಟ್ಟು ಮತ್ತು
ಮಾಡಿಂದ ಅಲ್ಲೇ ಮತ್ತೆ ಬರೋದು ಹೋಗೋದು, ಆಮೇಲೆ ಮನೆ ಎಲ್ಲ ಇದ್ದು. ಆಮೇಲೆ ಏನು ಹುಚ್ಚು ಬಿತ್ತಂದರೆ ಕಂಪ್ನಿ ಮಾಡಬೇಕು. ನಾನು ಒಂದು ವೃತ್ತಿ ರಂಗಭೂಮಿ ಕಂಪ್ನಿ ಮಾಡಬೇಕು ಅನ್ನೋದು ಅವ್ರಿಗೊಂದು ಛಲ ಹುಟ್ಟಿತು. ಅವಾಗ ಏನು ಮಾಡಿದ್ರು, 1 ಎಕರೆ ಹೊಲ ಮಾರೋದು. ನಮ್ಮ ತಾಯರಿಗೇನು ಕೇಳಂಗೇ ಇಲ್ಲ, ಹೋಗೋದು, ಹೊಲ ಮಾರೋದು, ಕಂಪ್ನಿ ಪ್ರಾರಂಭ ಮಾಡಿಬಿಡೋದು. ಯಾರಾದ್ರೂ ಬಾಡಿಗೆ ಸಾಮಾನು ತೊಗೊಂಡು, ಸ್ವಂತ ಅಲ್ಲ, ಬಾಡಿಗೆ ತೊಗೊಂಡು ಮಾಡೋದು. ಮತ್ತು ಆ ಊರಿಗೆ ಇವ್ರಿಗೆ ಅಂದಾಗ ನಮ್ಮ ದೊಡ್ಡ ಅಣ್ಣ ಗುರಾಜ್ ಹುಟ್ಟಿದ್ರು. ಗುರಾಜ್ ಹುಟ್ಟಿಂದ ಮತ್ತೊಂದು ವರ್ಷಕ್ಕೆ ನಮ್ಮ ಎರಡನೇ ಅಣ್ಣ ನಿಂಗರಾಜ್ ಅಂತ ಅವರು ಹುಟ್ಟಿದರು. ಅವರಾಗಿಂದ ಇನ್ನೊಬ್ಬ ಸಿದ್ದಪ್ಪ ಅಂತ. ಅಂದ್ರೆ ಅವ್ರವ್ರಿಗೆ ಒಂದೊಂದು ಹೆಸರೇ ಇಟ್ಕೊಂತ ಬಂದಾರ. ಗುರು ಅಂದ್ರೆ ನಮ್ಮ ಗುರುಗಳ ಆಶೀರ್ವಾದ ಇರ್ಲಿ ಅಂತ ಗುರು ಅಂತ ಹೆಸರಿಟ್ರು. ಎರಡನೇದು ಅಣ್ಣಗ ನಿಂಗಪ್ಪ ಅಂದ್ರೆ ಕತ್ತಿ ನಿಂಗಪ್ಪ ಅಂತ ನಮ್ಮ ಅಜ್ಜನ ಹೆಸರು ಅದು. ಅವರು ಒಳ್ಳೆಯ ಒಂದು ಸ್ವಲ್ಪ ಹಿಂದೆ ಗಾಯಕರಿದ್ದರು, ಒಳ್ಳೆಯ ಗಾಯಕರು ಅವರು. ಈ ಭಜನಾ ಪದಗಳು, ಆಮೇಲೆ ದೊಡ್ಡಾಟದಾಗ ಪಾತ್ರ ಮಾಡೋದು ನಮ್ಮ ಅಜ್ಜಿಗೂ ಇತ್ತದು. ಆದರೆ ನಮ್ಮ ಅಪ್ಪಗೆ ಒಂದು ಸ್ವಲ್ಪ ಅನುಕರಣೆ ಬಂದಿತ್ತು ಅದು. ಅದಕ್ಕೆ ಬಂತು ಅಷ್ಟೇ. ಅದಕ್ಕಿಂತ ನಮ್ಮ ಸಿದ್ಧಾರೂಢ ಭಕ್ತರವರು, ಹಾಂ, ಭಕ್ತರು, ಸಿದ್ಧಾರೂಢ ಭಕ್ತರು.
ಹುಬ್ಬಳ್ಳಿ ಸಿದ್ಧಾರೂಢ.
ಮತ್ತು ಕಾಯಂ ಹುಬ್ಬಳ್ಳಿಗೆ ನಮ್ಮೂರಿಗೆ ಹತ್ತಿರ, ಒಳಗಡೆ ನಡ್ಕೊಂತ ಹೋಗ್ಬಿಟ್ರೆ ಹುಬ್ಬಳ್ಳಿಗೆ ಹೋಗ್ಬೋದು. ಅದಕ್ಕೆ ಮೂರನೇ ಅಣ್ಣಗೆ ಸಿದ್ದಪ್ಪ ಅಂತ ಇಟ್ಟರು. ನಾಲ್ಕನೇದವು ನಮ್ಮ ಮನೆ ದೇವರು ಮಲ್ಲಿಕಾರ್ಜುನ, ನಾಲ್ಕನೇದವು ಮಲ್ಲಿಕಾರ್ಜುನ ಇಟ್ಟರು. ಇನ್ನೊಬ್ಬ ಐದನೇದವು ಈ ಕಡೆ ಬಳ್ಳಾರಿ ಜಿಲ್ಲೆ ಭಾಳ ಕ್ಯಾಂಪ್ ಮಾಡ್ತಿದ್ರು ನಮ್ಮ ಅಪ್ಪಾರು. ಅದಕ್ಕೆ ಹಂಪಿ ವಿರೂಪಾಕ್ಷ ಹೆಸರು ಇರಲಿ ಅಂತ ಹಂಪಿ ವಿರೂಪಾಕ್ಷಪ್ಪ ಅಂತ ಇಟ್ಟರು. ಈ ಕಡೆ ಮಂಗಳೂರು ಕಡೆ ಒಂದು ಸ್ವಲ್ಪ ನಾಟಕ ಹೋಗಿದ್ರು ಅವಾಗ ಹಿಂದ್ಗಡೆ. ಅದೊಂದು ಮಂಜುನಾಥ ಸ್ವಾಮಿ ಆಶೀರ್ವಾದ ಇರಲಿ ಅಂತ ಮಂಜುನಾಥ್ ಅಂತ ಇಟ್ಟರು. ಒಬ್ಬೊಬ್ಬರಿಗೆ
ಒಟ್ಟಿಗೆ ಎಷ್ಟು ಮಂದಿ ಅಂತಂಬ್ರಿ ನೀವು?
7 ಮಂದಿ ರೀ.
7 ಮಂದಿ.
ಮಂದಿ ಅಣ್ಣ ತಮ್ಮರು. ಆಮೇಲೆ ಏಳನೇದಕ್ಕೆ ನಮ್ಮ ಪ್ರೇಮ ಅಂತ ರಾಜು ತಾಳಿಕೋಟೆಯವರಿಗೆ ಹುಟ್ಟಿವಲ್ಲ ದೊಡ್ಡ ಅಕ್ಕ ಪ್ರೇಮ ಅಂತ. ಆಕೆ ಪ್ರೇಮದಿಂದ ಹುಟ್ಟಿದಕ್ಕೆ ಪ್ರೇಮ ಅಂತ.
ಪ್ರೇಮ, ಹಾಂ.
ಮುಂದೆ ರೇಣುಕಾ ಎಲ್ಲಮ್ಮ ನಾಟಕ ಆಡ್ತಿದ್ವಿ. ಆ ರೇಣುಕಾ ಎಲ್ಲಮ್ಮನ ಹೆಸರು ಉಳ್ಳೆ ಅಂತ ನಮ್ಮ ಅಕ್ಕಗೆ ಇನ್ನೊಬ್ಬಕ್ಕೆ ರೇಣುಕಾ ಅಂತ ಇಟ್ರು.
ಒಟ್ಟ 7 ಜನ ಗಂಡು ಮಕ್ಕಳು, ಇಬ್ರು ಹೆಣ್ಣು ಮಕ್ಕಳು.
9 ಮಂದಿ.
9 ಮಂದಿ ಮಕ್ಕಳು, 9 ಮಂದಿನೂ ಕಲಾವಿದರು.
ಅಷ್ಟರು ಕಲಾವಿದರೆ. ಅವ್ರ ಮಕ್ಕಳು, ಮರಿ ಮೊಮ್ಮಕ್ಕಳು, ನಾಲ್ಕನೇ ತಲೆಮಾರು ಈಗ ನಮ್ಮ ಸಂಸ್ಥೆ.
ನಾಲ್ಕನೇ ತಲೆಮಾರಿನಿಂದ ಇದು ಮುಂದುವರಿಯಕತ್ತೈತಿ. ಇಡೀ ನಮ್ಮ ಕರ್ನಾಟಕ ವೃತ್ತಿ ರಂಗಭೂಮಿ ಮತ್ತು ಹವ್ಯಾಸಿ ರಂಗಭೂಮಿಗೆ ಬಹಳ ದೊಡ್ಡ ಮಟ್ಟದ ಹೆಸರು ಇರ್ತಕ್ಕಂಥದ್ದು ಖರ್ಜಗಿ, ಕಲ್ಲೂರ, ದಂಡಿನ, ಹಾಗೆ ಗೋಕಾವಿ ಅಂತಕ್ಕಂಥ ಮನೆತನ. ಇವತ್ತಿಗೂ ಕೂಡ 100-150 ಜನ ಕಲಾವಿದರು ಅದಾರ. ಇವರೆಲ್ಲರೂ ತಮ್ಮ ಹೊಟ್ಟೆನ ಇದೇ ಕಲೆಯನ್ನೇ ನಂಬಿ ಬದುಕ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದನೇ ಮೊದಲನೇ ಕಾರಣ. ನೀವೆಲ್ಲ ಬಂದು ನಾಟಕಗಳನ್ನು ನೋಡದೇ ಇದ್ದರೆ ಯಾವುದೇ ಕಲಾವಿದರು ಬದುಕಕ್ಕೆ ಸಾಧ್ಯತೆ ಇಲ್ಲ. ಕಲೆ ಇನ್ನೂ ಇದೆ ಅಂದ್ರೆ ಕಲಾವಿದರು ಅದಾರ, ಪ್ರೇಕ್ಷಕರು ಅದಾರ. ಭೂಮಿ ಇರುತನನು ಕಲೆ ಇರುತ್ತೆ. ಕಲಾವಿದರು ಹೋಗ್ತೀವಿ ಕಾಲಕ್ರಮೇಣ. ಒಬ್ಬ ಕಲಾವಿದರು ಇವತ್ತಿರ್ತಾರೆ, ನಾಳೆ ಇರಂಗಿಲ್ಲ. ನೈಸರ್ಗಿಕವಾಗಿ ಒಬ್ಬರು ಬರ್ತಾರೆ, ಹೋಗ್ತಾರೆ. ಆದ್ರೆ ತಲಾಂತರದವರೆಗೂ ಇದು ನಾಲ್ಕನೇ ತಲೆಮಾರಾಗಿ ಮುಂದುವರಿಸ್ಕೊಂಡು ಮತ್ತು ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು, ಗಿರಿ ಮೊಮ್ಮಕ್ಕಳನ್ನೆಲ್ಲ ತಂದು ಈ ರಂಗಭೂಮಿಗೆ ಅರ್ಪಿಸಿದಾರಂದ್ರೆ ದಯಮಾಡಿ ತಮ್ಮಲ್ಲಿ ಒಂದು ವಿನಂತಿ ಮಾಡ್ತಾ ಇದ್ದೀನಿ. ದಯವಿಟ್ಟು ತಾವು ಕೂಡ ನಾಟಕದ ಕಂಪ್ನಿಗಳ ಬಗ್ಗೆ ಪ್ರಚಾರ ಮಾಡಿ, ಒಳ್ಳೆ ನಾಟಕ ಆಡ್ತಾರಂತ ಹೇಳಿ. ನೀವೆಲ್ಲ ಆ ಥರ ಹೇಳ್ತಾ ಇರೋದ್ರಿಂದ ಮತ್ತೊಬ್ಬರು ತಮ್ಮ ಮಾತಿನಿಂದ ಪ್ರೇರಣೆ ಪಡೆದು ಮತ್ತೊಮ್ಮೆ ರಂಗಭೂಮಿಗೆ ಬಂದು ನಾಟಕ ನೋಡ್ತಾರೆ. ಈ ಒಂದು ಜೀವಂತ ಕಲೆ ಉಳಿಲಿ. ಹವ್ಯಾಸಿ ರಂಗಭೂಮಿ ಮತ್ತು ವೃತ್ತಿ ರಂಗಭೂಮಿ, ತೀರಾ ಇತ್ತೀಚೆಗೆ ಹವ್ಯಾಸಿ ರಂಗಭೂಮಿಗಳಲ್ಲಿ ಎಲ್ಲರೂ ಚೋಪಡಾನು ಬರ್ಕೊಳ್ತಕ್ಕಂಥ ಪದ್ಧತಿನೂ ಇಲ್ಲ. ಸೀದಾ ಸ್ಟೇಜಿಗೆ ಬರ್ತಾರೆ, ಮಾತಾಡ್ತಾರೆ, ಇಲ್ಲಾಂದ್ರೆ ಸುಮ್ಮನೆ ಒಂದು ಡ್ಯಾನ್ಸ್ ಮಾಡ್ತಾರೆ, ಹೋಗ್ತಾರೆ. ಆ ಥರದ ಕಲೆ ಬೇಡ. ದಯಮಾಡಿ ಎಲ್ಲರೂ ರಂಗಭೂಮಿ, ವೃತ್ತಿ ರಂಗಭೂಮಿನೂ ಉಳಿಲಿ, ಹವ್ಯಾಸಿ ರಂಗಭೂಮಿನೂ ಉಳಿಲಿ. ಮೊಟ್ಟ ಮೊದಲನೇದಾಗಿ ಹಳ್ಳಿಗಳಲ್ಲಿ ಆಗಲಿ ಪಟ್ಟಣಗಳಲ್ಲಿ ಆಗಲಿ ನಾಟಕಗಳು ನಡೀತಾ ಇದ್ದಾವಂದ್ರೆ ದಯಮಾಡಿ ಹೋಗಿ ನೋಡ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಕಂಪ್ನಿಗಳನ್ನು ನಡೆಸೋದು ಇವತ್ತು ನೋಡಿದ್ವಿ ನಾವು. ಒಬ್ಬ ಕಲಾವಿದನ ಎನಿ ಕಂಡೀಷನ್ ತರಬೇಕು. ನಾಟಕ ಚಲೋ ಆಗತಕ್ಕಂಥ ಟೈಮು ಅಂತಂದ್ರೆ ಅದೇ ಟೈಮ್ಗೆ ಚಲೋ ಆಗ್ಬೇಕು. ನಾವು ನಾಟಕ ಯಾವಾಗಾರ ಒಂದು ಎರಡು ನಾಟಕ ಆಡ್ತೀವಿ ಅಂದ್ರೆ ಆಗಲ್ಲ. ಎಷ್ಟು ಗಂಟೆಗೆ ಆಡ್ತೀವಿ ಅಂದ್ರೆ ಅಷ್ಟು ಗಂಟೆಗೆ ಆಡಬೇಕು. ಕಲಾವಿದರ ಸಮಸ್ಯೆ ಇವತ್ತಿಗೆ ತೀರಾ ಭಾಳ ಅದ ಅಂತಾರೆ. ಒಂದು ಕಾಲದಲ್ಲಿ 100, 120 ವೃತ್ತಿ ರಂಗಭೂಮಿ ಇತ್ತು. ಈ ಸುಳ್ಳದ ದೇಸಾಯನಂಥವ್ರು ಮಹಾನ್ ಕಮ್ ಮಾಲಕರು, ದೊಡ್ಡ ಮಾಲಕರವರು. ಆನೆ, ಒಂಟಿ, ಕುದುರೆಗಳನ್ನೆಲ್ಲ ತಂದು ಸ್ಟೇಜ್ ಮೇಲೆ ತಂದು ತೋರಿಸ್ಯಾರಂತ. ಇವತ್ತು ಅದನ್ನೆಲ್ಲ ನಾವು ಮಾಡೋಕೆ ಆಗಂಗಿಲ್ಲ. ಬರೀ ಕಲಾವಿದರನ್ನ ತರೋದೇ ಒಂದು ದೊಡ್ಡ ಕಷ್ಟ ಆಗುವಂಥ ಪರಿಸ್ಥಿತಿ ಬಂದೈತಿ. ಕಲಾವಿದರು ಎಮರ್ಜೆನ್ಸಿ ಟೈಮ್ನಲ್ಲಿ ಇಲ್ಲ ಅಂದ್ರೆ ನಾಟಕ ಅಂತೂ ಸ್ಟಾರ್ಟ್ ಮಾಡಬೇಕು. ನಾಟಕ ಎನಿ ಕಂಡೀಷನ್ ಸ್ಟಾರ್ಟ್ ಮಾಡೋದೇ. ಆದ್ರೆ ಇಲ್ಲಿ ಈ ಯಾವ ರೀತಿ ನೀವು ಅಣ್ಣ ಅದನ್ನು ಇವ್ರು ಡೈರೆಕ್ಟ್ ಬರುತ್ತೆ, ನಿಮಗೆ ಬರುತ್ತೆ, ತೆಗೆದು ಬಿಡಿ ಅದು.
ಇಲ್ಲ.
ಇಲ್ಲ, ನಿಮಗೆ ಬರುತ್ತೆ, ಅದು ತೆಗೀರಿ.
ಹೌದ್ರಿ? ನಂದು ಯೂಟ್ಯೂಬ್ ಐತ್ರಿ ಅಣ್ಣ, ಅದಕ್ಕೆ.